Agni, forever on fire.
Haveri ಜಿಲ್ಲೆಯಲ್ಲಿ ಬ್ಯಾಲೆಟ್ ಬಾಕ್ಸ್ ಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬ್ಯಾಲೆಟ್ ಬಾಕ್ಸ್ ಕಳ್ಳತನ ಮಾಡಿದ ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಕಬ್ಬಿಣದ ಮತ ಪೆಟ್ಟಿಗೆಗಳನ್ನ ಖರೀದಿಸಿದ್ದ ವ್ಯಕ್ತಿಯನ್ನು ಕೂಡ ಬಂಧನಕ್ಕೊಳಪಡಿಸಲಾಗಿದೆ. ಒಟ್ಟು ಐವರನ್ನ ಪೊಲೀಸರು ಬಂಧಿಸಿದ್ದಾರೆ. ಹಾವೇರಿ ಶಹರ ಪೊಲೀಸರು ಈ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಂದು ಆಟೋ ರಿಕ್ಷಾ, ಇಪ್ಪತ್ತೇಳು ಕಬ್ಬಿಣದ ಮತ ಪೆಟ್ಟಿಗೆಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ನಾಲ್ಕು ದಿನಗಳ ಹಿಂದೆ ಏನು ಈ ಮತಪೆಟ್ಟಿಗೆಯ ಬ್ಯಾಲೆಟ್ ಬಾಕ್ಸ್ಗಳು ಚರಂಡಿಯಲ್ಲಿ ಬಿದ್ದಿದ್ವು, ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಸ್ತಾ ಹೋಗಿದ್ರು. ಸದ್ಯಕ್ಕೆ ಐವರು ಆರೋಪಿಗಳನ್ನ ಈಗ ವಶಕ್ಕೆ ಪಡೆದಿದ್ದಾರೆ. ಬಂಧಿತರೆಲ್ಲ ಕೂಡ ಹಾವೇರಿಯ ಸುಭಾಷ್ ನಗರ ಹಾಗೂ ಪುರದ ಓಣಿ ಗುತ್ತಲ ಎತ್ತಿನಹಳ್ಳಿ ಗ್ರಾಮದವರು ಅಂತೇಳಿ ಮಾಹಿತಿ ತಿಳಿದಿದೆ. ಗೋದಾಮಿನಲ್ಲಿ ಇಟ್ಟಿದ್ದಂತ, ಅಂದ್ರೆ ಎ ಪಿ ಎಂ ಸಿ ಗೋದಾಮಿನಲ್ಲಿ ಇಟ್ಟಿದ್ದಂತ ಈ ಮತ ಪೆಟ್ಟಿಗೆಗಳನ್ನ ಕದ್ದೊಯ್ದಿದ್ರು, ಮಾರಾಟವನ್ನು ಮಾಡಿದ್ರು. ಕೆಲ ಮತಪೆಟ್ಟಿಗೆಗಳನ್ನ ಒಯ್ಯೋದಕ್ಕಾಗದೆ ಹಾಗೆ ಬಿಟ್ಟು ಹೋಗಿದ್ರು ಕಾಲುವೆಯಲ್ಲಿ. ಆ ಮತಪೆಟ್ಟಿಗೆಗಳನ್ನ ನೋಡಿದಂತ ಸ್ಥಳೀಯರು ಮಾಹಿತಿ ಕೊಟ್ಟಿದ್ರು ಅಧಿಕಾರಿಗಳಿಗೆ. ಅದಾದ ಬಳಿಕ ಎ ಪಿ ಎಂ ಸಿ ಗೋದಾಮಿನಲ್ಲಿ ಹೋಗಿ ನೋಡಿದಾಗ ಕಳ್ಳತನ ಆಗಿರೋದು ಬಹಿರಂಗ ಆಗಿತ್ತು. ಕಳ್ಳತನ ಮಾಡಿದವ್ರು ಯಾರು, ಅವನ್ನ ಮತಪೆಟ್ಟಿಗೆಗಳನ್ನ ಖರೀದಿ ಮಾಡಿದ್ಯಾರು ಅಂತ ಪೊಲೀಸರು ತನಿಖೆಗಿಳಿದಂಥ ಸಂದರ್ಭದಲ್ಲಿ ಈ ಐದು ಜನರನ್ನು ಕೂಡ ಈಗಾಗಲೇ ವಶಕ್ಕೆ ಪಡ್ಕೊಂಡಿದ್ದಾರೆ, ಬಂಧಿಸಿದ್ದಾರೆ. ಇವರು ಐದು ಜನರು ಕೂಡ ಈ ಗ್ರಾಮ ಪಂಚಾಯಿತಿ ಚುನಾವಣೆಗೆ ಬಳಸಿ ಅದಾದ ಬಳಿಕ ಬದಿಗಿಟ್ಟಿದ್ದಂಥ ಈ ಮತಪೆಟ್ಟಿಗೆಗಳೇನಿದ್ದಾವೆ, ಕಬ್ಬಿಣದ ಪೆಟ್ಟಿಗೆಗಳು, ಅವನ್ನ ಕದ್ದೊಯ್ದಿದ್ರಂತೆ. ಈ ಕೃತ್ಯಕ್ಕೆ ಅಂತ ಬಳಸಿದ್ದಂಥ ಒಂದು ಆಟೋವನ್ನು ಕೂಡ ಪೊಲೀಸರು ಈಗಾಗಲೇ ವಶಕ್ಕೆ ಪಡೆದಿದ್ದಾರೆ. ಚುನಾವಣೆ ನಡೆದು ಮಾರನೇ ದಿನಾನೇ ಈ ಬ್ಯಾಲೆಟ್ ಬಾಕ್ಸ್ಗಳು ಪತ್ತೆ ಆಗಿದ್ವು. ಅದಾದ ಬಳಿಕ ಈ ಪ್ರಕರಣವನ್ನ ಪೊಲೀಸರೀಗ ಭೇದಿಸಿದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಬ್ಯಾಲೆಟ್ ಬಾಕ್ಸ್ ಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರೀಗ ಆರೋಪಿಗಳನ್ನ ಬಂಧಿಸಿದ್ದಾರೆ. ಜೊತೆಗೆ ಎಷ್ಟು ಬಾಕ್ಸ್ಗಳ ಮಾರಾಟ ಆಗಿತ್ತು, ಡೀಟೇಲ್ಸ್ ಏನಿದೆ?
ಸೌಖ್ಯ, ಈ ಕಳೆದ ಇಪ್ಪತ್ತೈದರಂದು ಏನು ಚುನಾವಣೆ ನಡೀತು ಅಂದ್ರೆ ಈಗಾಗಲೇ ಚುನಾವಣೆ ನಡೀತು. ಆ ಚುನಾವಣೆ ನಡೆದ ಮರನೇ ದಿನವೇ ಇಲ್ಲಿ ಅಂತಂದ್ರೆ ಅಂದ್ರೆ ಹದಿಮೂರರಂದು ನಡೆದಂತಹ ಚುನಾವಣೆ ಮಾರನೇ ದಿನವೇ ಇಲ್ಲಿ ಅಂತಂದ್ರೆ ಒಂದು ಬ್ಯಾಲೆಟ್ ಬಾಕ್ಸ್ ಇರ್ತವೆ. ಆ ಬ್ಯಾಲೆಟ್ ಬಾಕ್ಸ್ಗಳು ಇಲ್ಲಿ ಅಂತಂದ್ರೆ ಪತ್ತೆ ಆಗ್ತವೆ. ಅದು ಇಲ್ಲಿ ಅಂತಂದ್ರೆ ಒಂದು ಹಾವೇರಿ ಜಿಲ್ಲೆಯ ಹೊರಹೊರಲ್ಲಿರುವಂತಹ ಒಂದು ಎತ್ತಿನಹಳ್ಳಿ ಗ್ರಾಮದಲ್ಲಿ ಆ ಬ್ಯಾಲೆಟ್ ಪೇಪರ್ ಸಿಕ್ಕ ನಂತರ ಈಗ ಅವಕ್ಕೆ ಒಂದೊಂದು ಮತ್ತೊಂದು ಟ್ವಿಸ್ಟ್ ಸಿಗುವಂತಹ ಕೆಲಸ ಆಗ್ತಿದೆ. ಏನು ಅಂತ ಆ ಬ್ಯಾಲೆಟ್ ಪೇಪರ್ ನಾವು ಬೇರೆಯವರಿಗೆ ಮಾರಾಟ ಮಾಡಿದ್ವಿ, ಅವರು ಇಲ್ಲಿ ಅಂತಂದ್ರೆ ಅಲ್ಲಿ ಎಸೆದು ಎಸೆದು ಹೋಗಿದ್ದಾರೆ ಅಂತಂದ್ರೆ ಆ ಎಸೆದು ಹೋಗ್ಲಿಕ್ಕೆ ಕಾರಣ ಏನು ಎಂತ ಅನ್ನೋದ್ರ ಬಗ್ಗೆ ಈಗಾಗಲೇ ಒಂದ್ ಕಡೆ ಅಂತಂದ್ರೆ ಈ ಏನು ಶಹರ ಗುತ್ತಲ S A P M C ಗೋದಾಮಲ್ಲಿ ಇಟ್ಟಿದ್ದಂತಹ ಸುಮಾರು ಇಲ್ಲಿ ಅಂತಂದ್ರೆ ಆ, ಈಗ ಅಂಕಿಅಂಶ ಪ್ರಕಾರ ಅಂತಂದ್ರೆ ಆ ಇಲ್ಲಿ ಅಧಿಕಾರಿಗಳು ಅವ್ರ ಸಂಬಂಧಪಟ್ಟಂಗೆ ಯಾವುದೇ ರೀತಿಯಂತಹ ಒಂದು ದಾಖಲೆಗಳನ್ನ ಕೊಡ್ತಾ ಇಲ್ಲ. ಆದ್ರೆ ಈ ಸಂಬಂಧಪಟ್ಟಂಗೆ ಈಗಾಗಲೇ ಅಂದ್ರೆ ಸೆಕ್ಷನ್ಗಳನ್ನ ನೋಡಿದಾಗ ತ್ರೀ ತ್ರೀ ಒನ್ ಮತ್ತು ತ್ರೀ ತ್ರೀ ಒನ್ ಫೋರ್ ಮತ್ತು ತ್ರೀ ಜೀರೋ ಫೈವ್ ಮತ್ತು ಈ ರೀತಿಯಾದಂತಹ ಒಟ್ಟು ಆರು ಜನರ ಮೇಲೆ ಇಲ್ಲಿ ಅಂತ ಎಫ್ I R ಆಗಿದೆ, ಆ ಎಫ್ ಇದು ಅರೆಸ್ಟ್ ಆಗಿದೆ. ಮತ್ತು ಸಂತೋಷ್, ಗಣೇಶ್, ಮುತ್ರಪ್ಪ, ಕೃಷ್ಣ, ಮೊಹಮ್ಮದ್ ಎನ್ನೋರ್ನ ಈಗಾಗಲೇ ಅಂತಂದ್ರೆ ಅರೆಸ್ಟ್ ಪೊಲೀಸರು ಅರೆಸ್ಟ್ ಮಾಡಿಸಿದ್ದಾರೆ.
ಈಗಾಗಲೇ ಅಂದ್ರೆ ಇದಕ್ಕೆ ಇವರೆಲ್ಲರೂ ಅರೆಸ್ಟ್ ಮಾಡ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಇವರೆಲ್ಲರನ್ನು ಬಂಧಿಸಲಿಕ್ಕೆ ಮೂಲ ಕಾರಣ ಏನಂತಂದ್ರೆ, ಇವರು ಅವುಗಳನ್ನ ಇಲ್ಲಿ ಅಂದ್ರೆ ಹಳೆ ವಸ್ತುಗಳ ಅಡಿಯಲ್ಲಿ ಏನು ಟೆಂಡರ್ ಕರೆಯಲಾಗಿತ್ತು, ಆ ಟೆಂಡರ್ ಅಡಿಯಲ್ಲೇ ಇವುಗಳನ್ನ ಖರೀದಿ ಮಾಡಿದ್ರು. ಖರೀದಿ ಮಾಡಿ ಇಲ್ಲಿ ಅಂತಂದ್ರೆ ಅವುಗಳನ್ನ ಮಾರಾಟ ಮಾಡಬೇಕಾಗಿತ್ತು. ಮಾರಾಟ ಮಾಡಿದ್ರೆ ಅದು ಎಲ್ಲೂ ಸಹ ಇಲ್ಲಿ ಅಂತಂದ್ರೆ ಆ ಏನು ಅವುಗಳನ್ನ ಇಲ್ಲಿ ಅಂದ್ರೆ ರೀಶಫಲ್ ಮಾಡಿ ಅವನ್ನ ಮಾರಾಟ ಮಾಡ್ಬೇಕಾಗಿತ್ತು. ಆದ್ರೆ ಅವನ್ನ ಕಡಿಮೆ ಬೆಲೆಗೆ ಹೋಗ್ತಾವೆ ಅಂತೇಳಿ ಆ ರಸ್ತೆ ಮೊದಲು ಎತ್ತಿನಲ್ಲಿರುವಂತಹ ಒಂದು ಏನು ಹೊಸದಾಗಿ ಪ್ಲಾಟ್ಗಳನ್ನ ಮಾಡ್ತಾ ಇದ್ರು. ಆ ಪ್ಲಾಟ್ಗಳನ್ನ ಮಾಡುವಂತಹ ಜಾಗದಲ್ಲಿ ಇಲ್ಲಿ ಅಂತಂದ್ರೆ ಈ ಡಬ್ಬಗಳನ್ನ ಒಗೆದು ಹೋಗಿದ್ರು. ಒಗೆದು ಹೋಗಿದ್ರಿಂದ ಎತ್ತಿನಹಳ್ಳಿಯ ಗ್ರಾಮಸ್ಥರು ಸೇರಿದಂತೆ ಮತ್ತು ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದ ಜನರು ಈ ಸಂಬಂಧಪಟ್ಟ ಗಂಭೀರ ಆರೋಪವನ್ನ ಮಾಡಿದ್ರು. ಅದು ಏನು ಅಂದ್ರೆ, ಈ ರೀತಿಯಾಗಿ ಎಸೆಯಲಿಕ್ಕೆ ಕಾರಣ ಏನು? ಯಾಕಂದ್ರೆ ಹದಿಮೂರಂದು ಇಲ್ಲಿ ಚುನಾವಣೆ ಆಗುತ್ತೆ, ಹದಿನಾಲ್ಕರಂದು ಬ್ಯಾಲೆಟ್ ಬಾಕ್ಸ್ಗಳು ಪತ್ತೆ ಆಗ್ತವೆ. ಅಂದ್ರೆ ಇದು ಉಪಚುನಾವಣೆ ಸಂಬಂಧಪಟ್ಟಂಗೆ ಇಲ್ಲಿ ಏನಾದರೂ ನಡೆದಿರ್ಬೋದು ಅನ್ನೋದು ಶಂಕಿಸಲಾಗಿತ್ತು. ಆದ್ರೆ ಶಂಕೆ ನಂತರ ಇಲ್ಲಿ ಅಂದ್ರೆ ಸಾಕಷ್ಟು ಏನು ಅನುಮಾನಗಳು ಹುಟ್ಟಿತ್ತು. ಅನುಮಾನಗಳು ಹುಟ್ಟಿಂದ ಧಾರ ಇಲ್ಲಿ ಅಂದ್ರೆ ಹಾವೇರಿಯ ಎಸ್ ಪಿ ಮತ್ತು ಇಲ್ಲಿ ಅಂದ್ರೆ ಹಾವೇರಿಯ ಜಿಲ್ಲಾಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಸಂಬಂಧ ಸಂಬಂಧಪಟ್ಟಂಗೆ ಒಂದು ತಂಡವನ್ನು ರಚನೆ ಮಾಡ್ತಾರೆ ರಚಿಸ್ತಾರೆ. ತಂಡ ರಚಿಸಿ ಗುತ್ತಲ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರುವಂತಹ ಈ ಒಂದು ಏನ್ ಜಾಗ ಸಿಕ್ಕಂತ ಜಾಗ ಏನಿದೆ, ಗುತ್ತಲ್ ಇನ್ಸ್ಪೆಕ್ಟರ್ ಪಿ ಎಸ್ ನೇತೃತ್ವ ತಂಡ ಇಲ್ಲಿ ಅಂತ ಯಾಕೆ ಏನು ಬಗ್ಗೆ ಸಂಬಂಧಪಟ್ಟಂಗೆ ತನಿಖೆ ನಡೆಸಿ ಒಟ್ಟು ಆರು ಜನ ಬಂಧಿಸಿದ್ದಾರೆ. ಸೌಖ್ಯ.
Thank you Yallappa ಡೀಟೇಲ್ಸ್ಗೆ.